ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ YUVARAJGOWDAMIRJI ಮಾತಾಡ್ತಾ ಇರೋದು. ಸೊ ಏನು ವಿಚಾರ ಇದೆ ನಾನು ಕಂಪ್ಲೀಟ್ ಆಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಈ ಮ್ಯೂಸಿಕ್ ಮೈಲಾರಿ ಅತ್ಯಾಚಾರದ ಆರೋಪದ ಮೇರೆಗೆ ಹದಿನಾಲ್ಕು ದಿನ ಕಸ್ಟಡಿಗೆ ಹೋಗಿರುವಂಥದ್ದು ಇದು ನಿಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸೊ ದಲಿತ ಮಹಿಳೆಯ ಮೇಲೆ ಅತ್ಯಾಚಾರವನ್ನು ಎಸಗಿದ್ದಾನೆ ಮ್ಯೂಸಿಕ್ ಮೈಲಾರಿ ಅನ್ನೋದು ಮತ್ತೊಂದು ಕೇಸ್ ದಾಖಲಾಗುವಂಥ ಸಾಧ್ಯತೆ ಇದೆ. ಯಾಕಂತಂದ್ರೆ ಈಗ ಹಲವೆಡೆ ಹಲವು ಊರುಗಳಲ್ಲಿ ಹಲವು ಒಂದೊಂದು ತಾಲೂಕುಗಳಲ್ಲಿ ಇವತ್ತು ದಲಿತರ ಮಹಿಳೆಯ ಮೇಲೆ ಅತ್ಯಾಚಾರ ನಡೀತಿದೆ ಅಂತ ಇಡೀ ದಲಿತ ಸಮುದಾಯಗಳು ಅಟ್ರಾಸಿಟಿ ಕೇಸನ್ನು ಹಾಕಲು ಆರಂಭ ಮಾಡಿಕೊಂಡಿದ್ದಾರೆ. ಅದರ ಜೊತೆಗೆ ಕಡ್ಡಾಯವಾಗಿ ಆತನಿಗೆ ಶಿಕ್ಷೆ ಆಗಲೇಬೇಕು ಅನ್ನುವಂತಹ ದಿಟ್ಟವಾಗಿ ಹೆಜ್ಜೆಯನ್ನು ಇಟ್ಟಿದ್ದಾರೆ ಕೆಲವು ದಲಿತ ಬಾಂಧವರು. ಸೊ ದಲಿತ ಮಹಿಳೆಯ ಮೇಲೆ ಅತ್ಯಾಚಾರ ಎಸಗಿದಂತ ಮ್ಯೂಸಿಕ್ ಮೈಲಾರಿ ಅಂತ ಒಂದು ರೀತಿ ಹೇಳಲಿಕ್ಕೆ ಹೊರಟಿದ್ದಾರೆ. ನಾವೊಂದು ಮಾತನ್ನ ಹೇಳ್ತೀನಿ, ಮ್ಯೂಸಿಕ್ ಮೈಲಾರಿ ಅತ್ಯಾಚಾರ ಮಾಡಿದಾನೋ ಮಾಡಿಲ್ವೋ ಅನ್ನುವಂಥದ್ದು ಇನ್ನೂ ಕೂಡ ಕಾನೂನಿನ ಸುವ್ಯವಸ್ಥೆ ಅದನ್ನು ಹೊರಗಡೆ ಬಿಡಬೇಕಾಗಿದೆ. ಈಗ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಿದೆ ಮ್ಯೂಸಿಕ್ ಮೈಲಾರಿ ಏನು ಮಾಡಿದಾನೆ ಅಂತ. ಸೊ ಇರಲಿ, ಈಗ ಇನ್ನೊಂದು ವಿಚಾರ ಈ ವಿಚಾರದಲ್ಲಿ ಸಂಕ್ಷಿಪ್ತವಾಗಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ. ಮಹಿಳೆ ದಲಿತ ಮಹಿಳೆಯೋ ಅಥವಾ ಲಿಂಗಾಯತ ಮಹಿಳೆಯೋ ಅಥವಾ ಮುಸಲ್ಮಾನರ ಮಹಿಳೆಯೋ ಅಥವಾ ಯಾವ ಮಹಿಳೆಯೋ, ಇಲ್ಲಿ ಜಾತಿ, ಧರ್ಮ, ಕುಲ, ಗೋತ್ರ ಮತ್ತೊಂದು ಮಗದೊಂದು ಯಾವುದೂ ಕೂಡ ಸಂಬಂಧ ಪಡೋದಿಲ್ಲ. ಹೆಣ್ಣು ಹೆಣ್ಣು, ಅರ್ಥ ಆಯ್ತಾ? ಒಂದು ಹೆಣ್ಣು ಹೆಣ್ಣು. ಸೊ ಆ ಮಹಿಳೆಗೆ ಅನ್ಯಾಯ ಆಗಿದೆ ಅಂದರೆ ಕಡಾಖಂಡಿತವಾಗಿ ಶಿಕ್ಷೆ ಆಗಲೇಬೇಕು. ಈ ಮಹಿಳೆ, ಆ ಮಹಿಳೆ, ಕುಲ ಮಹಿಳೆ, ಜಾತಿ ಮಹಿಳೆ ಬೇಡ. ಸೊ ಎಲ್ರಿಗೂ ಕೂಡ ಹೆಣ್ಣು ಒಂದೇ. ಎಲ್ಲ ಹೆಣ್ಣಿಗೆ ಅನ್ಯಾಯ ಆದರೂ ಕೂಡ ಅದು ಅನ್ಯಾಯನೇ, ಅದರ ಪ್ರಕಾರ ಅಲ್ಲಿ ಶಿಕ್ಷೆ ಆಗಲೇಬೇಕು. ಇನ್ನೊಂದು ದಲಿತ ಮಹಿಳೆ ಅಂತ ಬಂದಾಗ ಸ್ವಲ್ಪ ಬೇರೆ ಬೇರೆ ಕೇಸ್ಗಳು ಕೂಡ ಅಪ್ಲೈ ಆಗ್ತಾ ಹೋಗುತ್ತೆ ಮ್ಯೂಸಿಕ್ ಮೈಲಾರಿಯ ಮೇಲೆ. ಅಟ್ರಾಸಿಟಿ ಕೇಸ್ ಕೂಡ ಬಹುತೇಕ ಕೇಸ್ ಆಗುವಂಥ ಸಾಧ್ಯತೆಗಳು ಹೆಚ್ಚಿದೆ. ಮ್ಯೂಸಿಕ್ ಮೈಲಾರಿ ಒಂದು ವೇಳೆ ತಪ್ಪನ್ನು ಮಾಡಿದ್ದಾನೆ ಎಂದು ಸಾಬೀತಾದರೆ ಆತನ ವ್ಯವಸ್ಥೆ ಬಹಳ ದೊಡ್ಡ ಮಟ್ಟದಲ್ಲಿ ಕೆಟ್ಟು ಹೋಗುತ್ತದೆ. ಮಾಡಿರುವ ಹೆಸರು ಮಾತ್ರ ಅಲ್ಲ, ಇವತ್ತು ಅವನು ಜೈಲಿನಿಂದ ಆಚೆ ಕಡೆ ಬೇಲ್ ಮೇಲೆ ಬರ್ತೀನಿ ಅಂದ್ರೂ ಸಂಕಷ್ಟ ತಪ್ಪೋದಲ್ಲ, ತಪ್ಪು ಹೋಗಲ್ಲ, ಅಷ್ಟು ಕೇಸ್ ಡಿಮ್ಯಾಂಡ್ ಆಗುತ್ತೆ. ಇದು ಪೋಕ್ಸೋ ಕೇಸ್. ಇನ್ನೊಂದು ಈ ನನ್ನ ವೀಕ್ಷಕರಿಗೆ ನಾನು ತಿಳಿಸ್ಲಿಕ್ಕೆ ಬಯಸ್ತೀನಿ, ಪೋಕ್ಸೋ ಕೇಸ್ ಅಂತಕ್ಕಂಥದ್ದನ್ನು ಸುಮ್ ಸುಮ್ಮನೆ ಬಂದು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅದನ್ನು ಅವರು ಪೊಲೀಸರು ಕಂಪ್ಲೇಂಟನ್ನು ತಗೊಳ್ಳೋದಿಲ್ಲ. ಕಂಪ್ಲೇಂಟ್ ತಗೊಂಡ ತಕ್ಷಣ ಯಾವ ಮಹಿಳೆ ಪೋಕ್ಸೋ ಕೇಸನ್ನು ಕಂಪ್ಲೇಂಟ್ ಮಾಡಿರ್ತಾಳೋ ಆ ಮಹಿಳೆಯನ್ನು ಅವ್ರೇನು ಮಾಡ್ತಾರೆ ಅಂದರೆ ಅತ್ಯಾಚಾರ ಆಗಿದೆಯೇ ಇಲ್ವೋ ಅನ್ನುವಂಥದ್ದನ್ನು ತನಿಖೆ ಮಾಡಿ ಅದರ ಜೊತೆಗೆ ಮೆಡಿಕಲ್ ಟೆಸ್ಟ್ ಮಾಡಿ ನಂತರದ ಮುಂದಿನ ಹೆಜ್ಜೆಯನ್ನು ಇಡ್ತಾರೆ. ಸುಮ್ ಸುಮ್ಮನೆ ಪೋಕ್ಸೋ ಕೇಸ್ನ ಮಾಡ್ಕೊಂಡು ಪೊಲೀಸರು ಪಸ್ತಕ ಸಡನ್ ಆಗಿ ಬಂದು ಒಯ್ಯಲ್ಲ. ಸೊ ಅದನ್ನು ಫಸ್ಟು ನಾವು ತಿಳ್ಕೊಬೇಕು. ಈಗ ಮೈಲಾರಿಯನ್ನ ಒಯ್ದಿದ್ದಾರೆ, ಹಿಂದಿರ್ತಕ್ಕಂಥ ಇನ್ನೂ ಆರೇಳು ಜನರನ್ನ ಕೂಡ ಕರೆದೊಯ್ಯುವಂಥ ಸಾಧ್ಯತೆ ಇದೆ ಅನ್ನೋದಾದ್ರೆ ಬಹುತೇಕ ಈ ಅತ್ಯಾಚಾರ ನಡೆದಿದೆ ಅಂತ ಅಂದುಕೊಳ್ಳಬಹುದು ಅಂದುಕೊಳ್ಳಬಹುದು ಆಗಿದೆ ಅಂತ ಕಾನೂನು ಹೇಳ್ತದೆ ಅಥವಾ ಆಗಿಲ್ಲ ಅನ್ನೋದನ್ನು ಕಾನೂನು ಹೇಳ್ತದೆ. ಇಷ್ಟು ವಿಚಾರಗಳು ಇಲ್ಲಿದೆ. ಆದರೆ ಈಗ ದಲಿತ ನಮ್ಮ ಬಾಂಧವರು ಸಿಡಿದೆದ್ದಿರ್ತಕ್ಕಂಥದ್ದು ನಮ್ಮ ಮಹಿಳೆಯ ಮೇಲೆ ಅತ್ಯಾಚಾರ ಮಾಡಿದ್ದಾನೆ, ಆತನಿಗೆ ಶಿಕ್ಷೆ ಘನಘೋರವಾಗಬೇಕು ಅನ್ನುವಂಥದ್ದು ದಲಿತರ ಕೂಗಾಗ್ತಾ ಇದೆ. ಇಲ್ಲಿ ನೋಡಿ, ಒಂದು ವಿಚಾರವನ್ನು ಪ್ರಸ್ತಾಪ ಪಡಿಸ್ತೀನಿ. ಮ್ಯೂಸಿಕ್ ಮೈಲಾರಿ ಮಾಡಿದ್ದು ಗಣಂದಾರಿ ಕೆಲಸ. ಸೊ ಈತನನ್ನ ದೊಡ್ಡ ಮಟ್ಟದಲ್ಲಿ ಹೊತ್ಕೊಂಡು ಮೆರೆಸಬೇಕಾಗಿರ್ತಕ್ಕಂಥದ್ದು ಯಾರಂತಂದ್ರೆ ಅತ್ಯಾಚಾರಿಗಳು. ಮುಂದೆ ಮತ್ತೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಲಿಕ್ಕೆ ಪ್ರಯತ್ನ ಪಡುವಂಥ, ನೀಚ ಕೃತ್ಯ ಎಸಗಲಿಕ್ಕೆ ಪ್ರಯತ್ನ ಪಡುವಂಥ ನಾಮರ್ದರು ಏನಪ್ಪಾ ಅಂದರೆ ಈ ಮೈಲಾರಿಯನ್ನು ಹೊತ್ತು ಮೆರೆಸಲಿಕ್ಕೆ ಅವಕಾಶ ಬಹುತೇಕ ಅವರು ಅದನ್ನು ಮಾಡಿಕೊಡ್ತಾರೆ. ಆದರೆ ಯಾರು ಹೆಣ್ಣು ಮಕ್ಕಳ ರಕ್ಷಣೆಗೆ ನಿಲ್ತಾರೆ, ಯಾರು ನಾಡಿನ ಸಂಸ್ಕೃತಿಗೆ ಕೈಯೊಡ್ಡಿ ನಿಲ್ತಾರೆ, ಯಾರು ನಾಡಿನ ಸಂಸ್ಕೃತವನ್ನು ಉಳಿಸ್ಬೇಕು ಅಂತ ನಿಂತ್ಕೊಳ್ತಾರೆ, ಯಾರು ನಮ್ಮ ದೇಶ, ನಮ್ಮ ಕಾನೂನು, ನಮ್ಮ ಸಂಸ್ಕೃತ ಅಂತ ತಲೆಬಾಗ್ತಾರೆ, ಅವರು ಈ ಮೈಲಾರಿಯನ್ನ ಯಾವತ್ತೂ ಕ್ಷಮಿಸೋದಿಲ್ಲ, ನಾನು ಕೂಡ ಕ್ಷಮಿಸೋದಿಲ್ಲ. ಯಾಕಂತಂದ್ರೆ ಮೈಲಾರಿ ಅತ್ಯಾಚಾರವನ್ನೆಸಗಿ ಇಂತಹ ಘನಘೋರ ಕೃತ್ಯವನ್ನ ಮಾಡಿ ಈತನನ್ನ ಮತ್ತೆ ನಾವು ಏ ಜೈಕಾರ ಹಾಕುವಂತ ನಾಮರ್ದರು ನಾವಾಗೋದಿಲ್ಲ. ಈತ ಮಾಡಿರುವುದು ತಪ್ಪಾದರೆ ಕಾನೂನಿನ ಪ್ರಕಾರ ಏನು ಶಿಕ್ಷೆ ಆಗುತ್ತೋ ಅದಕ್ಕೂ ಮೀರಿ ಶಿಕ್ಷೆ ಆದರೂ ಕೂಡ ನಾವೇನು ತಪ್ಪಿತಸ್ಥರಲ್ಲ. ಅದು ಆದರೂ ಇನ್ನಷ್ಟು ಖುಷಿ ವಿಚಾರ. ಯಾಕೆ ಹೇಳ್ತಾ ಇದ್ದೀವಿ ಅಂತಂದ್ರೆ, ಇವತ್ತು ನಡೆದಂತಹ ಉತ್ತರ ಕರ್ನಾಟಕದಲ್ಲಿ ಘಟನೆ ಇಡೀ ರಾಜ್ಯದಲ್ಲಿ ಅಪ್ಪಳಿಸಿದೆ. ಉತ್ತರ ಕರ್ನಾಟಕದ ಮಾನ ಮರ್ಯಾದೆ ಬೀದಿ ಪಾಲಾಗಿದೆ. ಇವತ್ತು ಬೇರೆ ಕಲಾವಿದರೊಟ್ಟಿಗೆ ನಟನೆ ಮಾಡಲಿಕ್ಕೆ ಬರ್ತಕ್ಕಂತಹ ಹೆಣ್ಣು ಮಕ್ಕಳು ಕೂಡ ಹಿಂದೆಜ್ಜೆ ಇಡುವಂತಾಗಿದೆ. ರಾಜ್ಯದ ಉತ್ತರ ಕರ್ನಾಟಕದ ಮರ್ಯಾದೆ ಬೀದಿ ಪಾಲಾಗಿದೆ. ಒಬ್ಬ ಕಲಾವಿದನಾಗಿ ಇಂಥ ಗಣಘೋರ ಒಂದು ಕೆಲಸವನ್ನು ಮಾಡೋದು ತಪ್ಪು. ಇವನು ಇನ್ನೂ ಬೇರೆ ಯಾವುದಾದ್ರೂ ಕೇಸಲ್ಲಿ ಹೋಗಿದ್ರೆ ಅಥವಾ ಬೇರೆ ಯಾವುದಾದ್ರೂ ಬೇರೆ ಬೇರೆ ರೀತಿಯಾದಂಥ ಕೇಸ್ಗಳಲ್ಲಿ ಅಪ್ಲೈ ಮಾಡ್ಕೊಂಡಿದ್ರೆ ಅದು ಇನ್ನೊಂದು ಥರ ನಾಡಿಗೆ ಮೆಸೇಜ್ ಹೋಗ್ತಾ ಇತ್ತು, ಅಥವಾ ಅದು ಇನ್ನೊಂದು ಥರ ಪ್ರಭಾವ ಬೀರ್ತಾ ಇತ್ತು, ಇಲ್ಲ ಮತ್ತೊಂದು ಥರ ಅದು ಆಲೋಚನೆಗೆ ಒಳಗಾಗ್ತಾ ಇತ್ತು. ಆದರೆ ಈತ ಹೋಗಿರೋದು ಪೋಕ್ಸೋ ಕೇಸ್ ಮೇಲೆ, ಒಂದು ಹೆಣ್ಣಿನ ಅತ್ಯಾಚಾರದ ಮೇಲೆ. ಒಬ್ಬ ಕಲಾವಿದ ಇಷ್ಟು ಕೆಟ್ಟ ರೀತಿಯಲ್ಲಿ ವರ್ತಿಸುವುದು ಹೇಗೆ ಅನ್ನುವಂಥದ್ದು ನೀವೇ ಒಂದ್ಸಲ ಯೋಚನೆ ಮಾಡಿ. ಮೈಲಾರಿ ಮಾಡಿರೋದು ಸರಿ ಅಂತ ಯಾರೂ ಕೂಡ ಒಪ್ಕೊಳ್ಳೋಕ್ಕಾಗಲ್ಲ. ಸರಿ ಅಂತ ಒಪ್ಕೊಂಡಿರೋನು ಕೂಡ ಒಬ್ಬ ಅತ್ಯಾಚಾರಿನೇ. ಸೊ ಹಾಗಿರುವಂತಹ ಕಾರಣಾಂತರಗಳಿಂದ ಇದನ್ನು ಸರಿ ಅಂತ ಯಾರೂ ಒಪ್ಪೋದಿಲ್ಲ. ಈ ಮೈಲಾರಿಯನ್ನ ಯಾವ ರೀತಿ ಶಿಕ್ಷೆಗೆ ಒಳಪಡಿಸಬೇಕು ಮಾಡಿದ್ದಾನೆ ಅನ್ನೋದಾದರೆ ಅದು ಕಾನೂನು ಮತ್ತು ಕಾನೂನಿನ ಚೌಕಟ್ಟಿಗೆ ಬಿಟ್ಟಿತ್ತು. ಯಾಕಂದರೆ ಅದು ಕಾನೂನು ಯಾವ ಶಿಕ್ಷೆಯನ್ನು ಒಳಪಡಿಸಬೇಕು, ಯಾವ ಸೆಕ್ಷನ್ ಪ್ರಕಾರ ಯಾವ ಅಡಿಯಲ್ಲಿ ಆತನಿಗೆ ಶಿಕ್ಷೆ ಕುಡಿಬೇಕು ಕೊಡಿಸ್ಬೇಕು ಅನ್ನುವಂಥದ್ದು ಕಾನೂನ ಒಂದು ವ್ಯವಸ್ಥೆಯಲ್ಲಿರುತ್ತೆ. ಅದನ್ನು ಕಾನೂನು ಆ ಕೆಲಸವನ್ನು ಮಾಡುತ್ತೆ. ಇನ್ನು ಈ ಮೈಲಾರಿಯನ್ನ ಬೆಂಬಲಿಸ್ತಕ್ಕಂಥ ಬೆಂಬಲಿಸಿ ಸೊ ಅವನು ತಪ್ಪೇ ಮಾಡಿಲ್ಲ, ತಪ್ಪು ಮಾಡಿದರೂ ಕೂಡ ಮೈಲಾರಿ ಹುಲಿನೇ ಅನ್ಕೊಂಡು ಯಾರು ಓಡಾಡ್ತಾ ಇದ್ದಾರೋ ಸೊ ಅಂಥವರನ್ನ ಮತ್ತಷ್ಟು ಅವರ ಮೇಲೆ ಸೈಬರ್ ಕ್ರೈಮ್ ಕಂಪ್ಲೇಂಟನ್ನು ಕೂಡ ಆ ಮಹಿಳೆ ಮತ್ತು ಮಹಿಳೆಯ ಕುಟುಂಬಸ್ಥರು ಮಾಡುವಂಥ ಸಾಧ್ಯತೆ ಹೆಚ್ಚಿದೆ. ಈಗಾಗಲೇ ಆ ಒಂದು ಆ ಒಂದು ಪ್ರೊಸೀಜರನ್ನು ಅವ್ರು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ನಿಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಡಿ. ಈ ರೀತಿ ಪೋಸ್ಟ್ಗಳನ್ನು ಮೈಲಾರಿಗೆ ಜೈಕಾರ ಹಾಕಿ ಈ ರೀತಿ ಮಾಡುವಂಥ ಅವಶ್ಯಕತೆ ಹೋಗಬೇಡಿ. ಸೊ ಇದು ಒಂದು ಸಣ್ಣ ಕಿವಿ ಮಾತು. ಒಂದು ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಈಸಿಯಾಗಿ ಬಹಳ ಕಂಪ್ಲೀಟ್ ಆಗಿ ಹೇಳ್ತೀನಿ. ಈತ ಮೈಲಾರಿ ಒಂದು ವೇದಿಕೆಯ ಮೇಲಾಗಲಿ ಅಥವಾ ಇನ್ನೊಂದು ವೇದಿಕೆ ಹಿಂಭಾಗದಲ್ಲಾಗಲಿ ಈತ ಹೇಗಿದ್ದ ಹೇಗಿಲ್ಲ ಅನ್ನೋದು ಬಹಳ ಬಹಳ ಹತ್ತಿರವಿದ್ದಂಥವರಿಗೆ ಈ ಮೈಲಾರಿಯ ಗುಣ ಗೊತ್ತಿರುತ್ತೆ. ಈ ಮೈಲಾರಿಯ ಗುಣಗಳನ್ನು ತಿಳ್ಕೋಬೇಕು ಅಂದರೆ ಸ್ಟೇಜ್ ಮೇಲೆ ಇದ್ದಂಥ ಸಂದರ್ಭದಲ್ಲಿ ಈತನ ಬಾಯಲ್ಲಿ ಯಾವುದೇ ಸಂಸ್ಕೃತದ ಒಳಗಿರ್ತಕ್ಕಂಥ ಸಂಸ್ಕೃತದ ಅಡಿಯಲ್ಲಿರ್ತಕ್ಕಂಥ ಮಾತುಗಳನ್ನು ಕೇಳಲಿಕ್ಕೆ ಅವಕಾಶನೇ ಇರ್ತಿರ್ಲಿಲ್ಲ. ಈತ ತನ್ನ ಬಾಯನ್ನ ತಿಪ್ಪೆ ಮಾಡ್ಕೊಂಡು ಬಿಟ್ಟಿದ್ದ. ಸ್ಟೇಜ್ ಮೇಲೆ ಇದ್ರೆ ಆ ಬಾಯಿ ತಿಪ್ಪೆ, ಜನಗಳು ನೋಡ್ತಕ್ಕಂಥ ಜನಗಳಿಗೆ ತಿಪ್ಪೆ ಆಗಿ ಕಾಣಿಸ್ತಾ ಇತ್ತು. ಯಾರದಕ್ಕೆ ಜೈಕಾರ ಹೊಡಿತಾ ಇದ್ರೋ, ಯಾರದಕ್ಕೆ ಕೂಗು ಹೊಡಿತಾ ಇದ್ರೋ ಆ ಪುಣ್ಯಾತ್ಮರಿಗೆ ಗೊತ್ತು. ಬಟ್ ಈತ ಸ್ಟೇಜ್ ಮೇಲೆ ಇದ್ದಂಥ ಸಂದರ್ಭದಲ್ಲಿ ನಾವೇನಾದರೂ ಆ ದೃಶ್ಯಾವಳಿಗಳು ಆ ಮಾತುಗಳನ್ನು ಕೇಳಿಸ್ಕೊಂಡ್ರೆ ಬಹುತೇಕ ಅವನ ಬಾಯಿ ತಿಪ್ಪೆ ಆಗಿತ್ತು ಅಂತ ಅನ್ಬಹುದು, ಅಷ್ಟು ಹೊಲಸಾಗಿತ್ತು ಅಂತ ಅನ್ಬಹುದು. ಅಂತಹ ಹೊಲಸು ಪದಗಳನ್ನು ಬಳಸೋದು, ಅಂತಹ ಮಾತುಗಳನ್ನು ಮಾತಾಡೋದು ಅದು ಸರಿ ಅನಿಸ್ತಾ ಇರಲಿಲ್ಲ. ಅದು ಕೂಡ ಬಹಳ ಅವನಿಗೆ ಹೊಡೆತ ಬೀಳುತ್ತೆ ಮುಂದಿನ ದಿನಮಾನಗಳಲ್ಲಿ. ಸೊ ಇನ್ನು ಉತ್ತರ ಕರ್ನಾಟಕದ ಭಾಗದಲ್ಲಿ ಬಂದರೆ ಆತನಿಗೆ ಸ್ವಲ್ಪ ಅಭಿಮಾನಿಗಳು ಇದ್ದಾರೆ. ಆದರೆ ಅಭಿಮಾನಿಗಳ ಒಂದು ನಂಬಿಕೆಯನ್ನ, ಅಭಿಮಾನಿಗಳು ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸ ಅರ್ಹತೆಯನ್ನ ಉಳಿಸ್ಕೊಂಡು ಹೋಗ್ತಕ್ಕಂಥ ಯೋಗ್ಯತೆ ಮೈಲಾರಿ ಕಳ್ಕೊಂಡ. ಇವತ್ತು ತಂದೆ ತಾಯಿ ಕೂಡ, ಅವನ ತಂದೆ ತಾಯಿ, ಅಣ್ಣ ತಮ್ಮ ತಂಗಿ, ಸಾರಿ ಅಣ್ಣ ತಮ್ಮ ಅಣ್ಣ ತಮ್ಮರು ಇದ್ದಾರೆ ಅನ್ಸುತ್ತೆ, ಆಮೇಲೆ ಆಮೇಲೆ ಹೆಂಡತಿ ಮಕ್ಕಳು ಕೂಡ ಇದ್ದಾರೆ. ಅವರ ಮನಸ್ಥಿತಿಗಳು ಯಾವತ್ ಎಷ್ಟು ಬೇಸರ ಉಂಟು ಆಗಿರಬಹುದು ಇವತ್ತು, ಮತ್ತೆ ಆ ಕುಟುಂಬಕ್ಕೆ ಎಷ್ಟು ಮುಜುಗರ ಆಗಿರ್ಬೇಕು ಇವತ್ತು. ಸಮಾಜದಲ್ಲಿ ಅದು ಒಂದು ಕುಟುಂಬ ಬಡತನದಲ್ಲಿ ಬೆಳೆದು ಬಂದಂಥದ್ದು ಅಂತಕ್ಕಂಥದ್ದು ತಾನೇ ಇಂಟರ್ವ್ಯೂಸ್ಗಳಲ್ಲಿ ಹೇಳಿರೋದನ್ನು ಕೂಡ ನಾವು ಗಮನಿಸಿದ್ದೀವಿ. ಬಡತನದಲ್ಲಿ ಹುಟ್ಟಿ ಬೆಳೆದು ಬಂದು ಈ ರೀತಿಯಾದಂಥ ಅವಸ್ಥೆ ಕ್ರಿಯೇಟ್ ಮಾಡಿಕೊಂಡು ಯಾಕೆ ಬೇಕಿತ್ತಿವೆಲ್ಲ ಮೈಲಾರಿ ಅಂತಕ್ಕಂಥದ್ದನ್ನು ಜನ ಇವತ್ತು ಚೀತು ಅಂತ ಉಗಿತಾ ಇದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಅವರ ಕುಟುಂಬ, ತಾಯಿ ತಂದೆ ತಮ್ಮ, ಸೊ ಈ ರೀತಿ ಇದ್ದರೂ ಕೂಡ ಹೊರಗಡೆ ಮುಖ ತೋರಿಸೋದಕ್ಕೂ ಒಂದು ಮುಜುಗರ ಆಗುತ್ತೆ. ಈತ ಸಾಮಾನ್ಯ ವ್ಯಕ್ತಿ ಆಗಿದ್ದಿದ್ರೆ ತಗೊಂಡೋಗಿರೋರು, ಶಿಕ್ಷೆ ಕೊಟ್ಟಿರೋರು ಎಲ್ಲ ಆಗಿರೋದು. ಶಿಕ್ಷೆ ಅಂತೂ ಸಾಮಾನ್ಯ ವ್ಯಕ್ತಿ ಇರಲಿ, ಅವನು ಯಾವನ್ನೇ ಆಗಿರಲಿ, ಶಿಕ್ಷೆ ಅಂತೂ ನಮ್ಮ ಭಾರತದ ಸಂವಿಧಾನದ ಪ್ರಕಾರ ಅದು ಶಿಕ್ಷೆ ಆಗೋದೆ. ಸೊ ಅದಂತೂ ತಪ್ಪಿಸ್ಲಿಕ್ಕಾಗಲ್ಲ. ಬಟ್ ಈತ ಒಬ್ಬ ಜವಾಬ್ದಾರಿಯುತ ನಾಡಿನ ಸಮಾಜದಲ್ಲಿ ಈತ ಒಬ್ಬ ಕಲಾವಿದನಾಗಿ ತನ್ನ ಗೌರವ, ತನ್ನ ಘನತೆ ಅದನ್ನು ಉಳಿಸ್ಕೊಂಡು ಹೋಗುವಂಥ ಮತ್ತು ಇನ್ನೊಂದು ನಾಲ್ಕು ಜನಕ್ಕೆ ಉತ್ತಮ ಸಂದೇಶ ಕೊಡ್ತಕ್ಕಂಥ ಒಬ್ಬ ಕಲಾವಿದನಾಗಿದ್ರೂ ಕೂಡ ಈತ ಕೊಟ್ಟಿರ್ತಕ್ಕಂಥ ಸಂದೇಶವನ್ನು ಸ್ವೀಕರಿಸಲಿಕ್ಕೆ ಯಾರಿಗೂ ಕೂಡ ಆಗೋಲ್ಲ ಅಂತ ಸಂದೇಶವನ್ನು ಕೊಟ್ಟಿದ್ದಾನೆ ಮೈಲಾರಿ. ಸೊ ಇರಲಿ, ಪರವಾಗಿಲ್ಲ, ಮೈಲಾರಿಗೆ ನಾವೇನು ದ್ವೇಷಿಗಳಲ್ಲ. ಆದರೆ ಈ ಮೈಲಾರಿ ಮಾಡಿರ್ತಕ್ಕಂಥ ಕೆಲಸವನ್ನು ನಾವು ಯಾವತ್ತೂ ಕೂಡ ಒಪ್ಕೊಳ್ಳೋದಿಲ್ಲ. ಅದು ಸಮಾಜದಲ್ಲಾಗಲಿ, ನಮ್ಮ ಮನಸಾಕ್ಷಿಯಲ್ಲಾಗಲಿ, ನಾವು ಹೇಳೋದ್ರಲ್ಲಾಗಲಿ ಅದನ್ನು ಒಪ್ಪಿಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದರೆ ಆ ಹೆಣ್ಣು ಒಂದೊಂದು ಕಣ್ಣೀರಿನ ಹನಿಯನ್ನು ಯಾವ ರೀತಿ ಅನುಭವಿಸಿರ್ಬೇಕು ಆ ಹೆಣ್ಣು ಅನ್ನುವಂಥದ್ದು ಎಲ್ರಿಗೂ ಕೂಡ ನೋವಿನ ಸಂಗತಿ ಇದೆ. ಯಾರು ಇವತ್ತು ಮಾತನಾಡುವ ಚಕಮಕಿಯಲ್ಲಿ ಮೈಲಾರಿ ಹಾಗೆ ಮಾಡ್ದ, ಹೀಗೆ ಮಾಡ್ದ, ಸಾಹಸ ಮಾಡ್ದ ಅಂತೇಳಿ ಮಾತಾಡ್ತಿರ್ತಕ್ಕಂಥ ನಾಮರ್ದ್ರೆ, ಆ ಜಾಗದಲ್ಲಿ ನಿಮ್ಮ ಕುಟುಂಬದ ತಂಗಿಯೋ ಅಕ್ಕೋ ಅಥವಾ ಇನ್ನು ಬೇರೆ ಯಾರಾದರೂ ಹೆಣ್ಣು ಮಕ್ಕಳಿದ್ದಿದ್ರೆ ನೀವು ಹೇಗೆ ಆ ಮೈಲಾರಿಗೆ ಸಹಕರಿಸ್ತಿದ್ರಿ ಅನ್ನುವಂಥದ್ದನ್ನು ಒಂದು ಸೆಕೆಂಡ್ ನೀವೇ ಆಲೋಚನೆ ಮಾಡಿ. ಅಲ್ಲಿರ್ತಕ್ಕಂತಹ ದಲಿತ ಮಹಿಳೆ ಇದ್ದಾರಲ್ಲ, ದಲಿತ ಮಹಿಳೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ದಲಿತರ ಮಹಿಳೆ ಅಂದಾಗ ನಾವು ಬೇರೆ ಬೇರೆ ಜಾತಿಯವರು, ನಮಗೆ ಸಂಬಂಧ ಇಲ್ಲ ಅಂತಲ್ಲ. ಆ ಮಹಿಳೆ ಇವತ್ತು ನಮ್ಮ ತಂಗಿಯೋ ಅಕ್ಕನೋ ಅಥವಾ ನಮ್ಮ ಸಂಬಂಧಿಕರೋ ಅಥವಾ ಇನ್ನೊಂದೇನು ನಮ್ಮ ಮನೆಯ ಕುಟುಂಬದ ಹೆಣ್ಣು ಮಗಳಲ್ಲಿ ಇದ್ದಿದ್ರೆ ನೀವು ಅವರಿಗೆ ಹೇಗೆ ಸಹಕಾರ ಕೊಡ್ತಾ ಇದ್ರಿ, ಮೋಸ ಮಾಡಿ ಹಿಡದಾರ್ರಿ ನಮ್ಮ ಹುಲಿನ ಅಂತ ಹೆಂಗೆ ಹಾಡ ಹಾಕ್ತಾ ಇದ್ರಿ, ಆತನಿಗೆ ಯಾವ ರೀತಿ ಬಿಲ್ಡಪ್ ಕೊಡ್ತಾ ಇದ್ರಿ ಅನ್ನೋದನ್ನು ಒಂದು ಸೆಕೆಂಡ್ ಆಲೋಚನೆ ಮಾಡಿ ಮುಂದೆ ಬರೀರಿ. ಯಾಕಂದರೆ ಹೆಣ್ಣು ಅಂದರೆ ಅದು ಯಾವುದೇ ಹೆಣ್ಣಾಗಿರ್ಬೋದು, ಪ್ರತಿಯೊಬ್ಬರ ಮನೆ ಮಗಳು ಅಂತ ಹೆಣ್ಣನ್ನು ಕಾಣ್ತಾರೆ. ಸೊ ಅದನ್ನು ಫಸ್ಟು ನಮ್ಮ ನಾಡಿನ ಸಂಸ್ಕೃತವನ್ನು ಅರ್ಥಕೊಂಡು ಅರ್ಥಕೊಂಡು ತಿಳ್ಕೊಂಡು ಬದುಕುವುದು ಬಹಳ ಅದ್ಭುತವಾದಂಥ ಕ್ಷಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತು ನಾನು ಈ ಮಾತುಗಳನ್ನ ಮುಗಿಸ್ತೀನಿ. ದಯವಿಟ್ಟು ನಿಮ್ಮ ಈ ಯುವರಾಜ್ ಗೌಡ ನನ್ನ ಮೇಲಿಟ್ಟಿರ್ತಕ್ಕಂಥ ನಂಬಿಕೆಯನ್ನು ಯಾವತ್ತೂ ಕೂಡ ಮಿಸ್ ಮಾಡ್ಕೊಳ್ಳೋದಿಲ್ಲ. ಪ್ರತಿ ಹೋರಾಟಕ್ಕೆ ಮುಂದಿರ್ತೀನಿ, ಹೋರಾಟಗಳನ್ನು ಮಾಡ್ತೀನಿ. ಮುಂದೆ ಸಂಸ್ಕೃತದ ಈ ನಾಡಿನ ನೆಲದಲ್ಲಿ ನಾನೂ ಕೂಡ ಒಬ್ಬ ಸಂಸ್ಕೃತ ಮನುಷ್ಯನಾಗಿ ಬಾಳ್ತೀನಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು.